ಬೆಂಗಳೂರು, ಬಿಗ್ ಬ್ರೂಸ್ಕಿ ಬ್ರೂಯಿಂಗ್ ಕಂಪನಿ, ಬಾಬ್ಸ್ ಬಾರ್ ಮತ್ತು ಜಾಲಿಗಂಜ್ ಮುಂತಾದ ಭಾರತದ ಜನಪ್ರಿಯ ಹಾಸ್ಪಿಟಾಲಿಟಿ ಸ್ಥಳಗಳ ಹಿಂದೆ ಇರುವ ಬಿಗ್ ವೆಂಚರ್ಸ್ ತನ್ನ ಹೊಸ ತಾಣವಾದ ಯಾಕೆ ಬಾರ್ ಅಂಡ್ ಕ್ಯಾಂಟೀನ್ ಅನ್ನು ಸಹಕಾರ ನಗರದಲ್ಲಿ ಪ್ರಾರಂಭಿಸಿದೆ. ಯಾಕೆ ಬೆಂಗಳೂರಿನ ನೆರೆಹೊರೆಯ ಬಾರ್ ಸಂಸ್ಕೃತಿಗೆ ಹೊಸ ಉಸಿರು ನೀಡುತ್ತದೆ. ಜೀವಂತ, ಆತ್ಮೀಯ ಹಾಗೂ ನಿಜವಾದ ಜನರಿಗಾಗಿ ನಿರ್ಮಿತವಾದ ಈ ಸ್ಥಳವು ಆಹಾರ, ರುಚಿ ಮತ್ತು ಪರಿಚಿತತೆಯ ಮೂಲಕ ಸ್ಥಳೀಯತೆಯನ್ನು ಆಚರಿಸುತ್ತದೆ. ಅತಿರಂಜಿತ ಶೈಲಿಗಿಂತಲೂ ಸರಳತೆ ಮತ್ತು ನಿಸರ್ಗದ ನಗುವನ್ನು ಆದ್ಯತೆಗೊಟ್ಟು ಇದು ಬೆಂಗಳೂರಿನ ಸಡಿಲ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ರುಚಿಕರ ಆಹಾರ, ನಿಷ್ಠಾವಂತ ಬೆಲೆ ಮತ್ತು ಮನೆಯಂತೆಯೇ ಆರಾಮದಾಯಕ ವಾತಾವರಣದೊಂದಿಗೆ ಯಾಕೆ ಬಾರ್ ಅಂಡ್ ಕ್ಯಾಂಟೀನ್ನಲ್ಲಿ ಅತಿಥಿಗಳು ಸುಗಂಧಭರಿತ ಸ್ಥಳೀಯ ಆಹಾರ, ಸರಳ ಪಾನೀಯಗಳು ಮತ್ತು ನೆಮ್ಮದಿಯ ಸಂಭಾಷಣೆಗೆ ಪ್ರೇರಣೆಯಾದ ವಾತಾವರಣವನ್ನು ನಿರೀಕ್ಷಿಸಬಹುದು. ಒಳಾಂಗಣ ವಿನ್ಯಾಸವು ನಗರದ ಚೈತನ್ಯವನ್ನು ಪ್ರತಿಬಿಂಬಿಸುತ್ತದೆ. "ನೋಡು ನಮ್ಮ ಬಾಳು" ಮತ್ತು "ಫುಲ್ಲ ವೆಚ್ಚಿದು" ಎಂಬ ನಗು ತರಿಸುವ ಸ್ಥಳೀಯ ವಾಕ್ಯಗಳು ಸ್ಥಳಕ್ಕೆ ಹಾಸ್ಯ ಮತ್ತು ಸ್ವಭಾವ ತುಂಬುತ್ತವೆ. ಇದು ಬೆಂಗಳೂರಿನ ನಿಸ್ವಾರ್ಥ ಆತಿಥ್ಯವನ್ನು ಸಂಭ್ರಮಿಸುವ ತಾಣ. ಇಲ್ಲಿ ಎಲ್ಲರೂ ಸ್ನೇಹಿತರು, ಗುರುಗಳು, ಅಣ್ಣಗಳು ಅಥವಾ ಮಚಾಗಳು. ಮೆನು ಕರ್ನಾಟಕದ ಮಣ್ಣಿನ ರುಚಿಯನ್ನು ಗೌರವದಿಂದ ತಂದುಕೊಡುತ್ತದೆ. ಸ್ಪೆಷಲ್ ಶೇವಿಗೆ, ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಕರ್ರಿ, ನಾಟಿ ಮಶ್ರೂಮ್ ಕರ್ರಿ, ಕೋತು ಪರೋಟ ಮತ್ತು ರುಚಿಕರ ರೆಬಲ್ ಸ್ಟಾರ್ ಮಟನ್ ಫ್ರೈ ಜೊತೆಗೆ ಹಲಸು ಬೀಜ ಗೀ ರೋಸ್ಟ್ ಮತ್ತು ಮಂಜುಸ್ ಮೊಟ್ಟೆ ಚಿಲ್ಲಿ ಮುಂತಾದ ಪ್ರಾದೇಶಿಕ ವಿಶೇಷತೆಗಳು. ಯಾಕೆ ಕ್ರಾಫ್ಟ್ ಕಾಕ್ಟೇಲ್ಸ್ ಅಥವಾ ಪ್ರದರ್ಶನ ಬಾರ್ಟೆಂಡಿಂಗ್ ಬಗ್ಗೆ ಅಲ್ಲ, ಇದು ನಿಷ್ಠಾವಂತ ಬೆಲೆಗಳಲ್ಲಿ ರುಚಿಕರ ಆಹಾರ ಮತ್ತು ಬೆಂಗಳೂರಿನ ಸರಳ, ಆನಂದದ ಪಾನೀಯ ಸಂಸ್ಕೃತಿಯನ್ನು ಆಚರಿಸುವ ಸ್ಥಳ. ಈ ಉದ್ಘಾಟನೆ ಬಿಗ್ ವೆಂಚರ್ಸ್ನ ಹಾಸ್ಪಿಟಾಲಿಟಿ ಪೋರ್ಟ್ಫೋಲಿಯೋಗೆ ಮತ್ತೊಂದು ಉಜ್ವಲ ಅಧ್ಯಾಯ. ಸಂಸ್ಥಾಪಕ ಮತ್ತು ಮ್ಯಾನೇಜಿಂಗ್ ಪಾರ್ಟ್ನರ್ ಅಜಯ್ ಗೌಡ ಅವರು ಹೇಳಿದರು, "ಯಾಕೆ ಮೂಲಕ ನಾವು ಇಂದಿನ ಬೆಂಗಳೂರಿಗಾಗಿ ನೆರೆಹೊರೆಯ ಬಾರ್ ಅನ್ನು ಪುನರ್ಕಲ್ಪನೆ ಮಾಡಲು ಬಯಸಿದ್ದೇವೆ. ಸ್ಥಳೀಯ ರುಚಿಯಲ್ಲಿ ನೆಲೆಯೂರಿದ, ನಿಜವಾದ ಜನರಿಗಾಗಿ ನಿರ್ಮಿತವಾದ, ಪ್ರತಿದಿನದ ಆರಾಮಕ್ಕಾಗಿ ವಿನ್ಯಾಸಗೊಳಿಸಲಾದ ತಾಣ. ಇದು ನಗರದ ನೈಸರ್ಗಿಕ ಶಕ್ತಿ ಮತ್ತು ಉತ್ಸಾಹವನ್ನು ಸಂಭ್ರಮಿಸುವ ನಮ್ಮ ಪ್ರಯತ್ನ. ಯಾಕೆ ಭಾರತದ ಬೆಳೆಯುತ್ತಿರುವ ನಗರ ಪ್ರದೇಶಗಳಲ್ಲಿ ಸುಲಭವಾಗಿ ವಿಸ್ತರಿಸಬಹುದಾದ ಮಾದರಿಯಾಗಲಿದೆ ಎಂಬ ವಿಶ್ವಾಸವಿದೆ." ಬಿಗ್ ವೆಂಚರ್ಸ್ ಪ್ರಸ್ತುತ 11 ಕೇಂದ್ರಗಳನ್ನು ನಿರ್ವಹಿಸುತ್ತಿದ್ದು, 2025-26 ಆರ್ಥಿಕ ವರ್ಷದಲ್ಲಿ 18 ಶಾಖೆಗಳಿಗೆ ವಿಸ್ತರಿಸಿ ₹500 ಕೋಟಿಯ ಆದಾಯ ಸಾಧಿಸುವ ಗುರಿ ಹೊಂದಿದೆ. ಮುಂದಿನ ಹಂತವಾಗಿ ಸಂಸ್ಥೆ ಜನರೇಷನ್ಸ್ ಕೇಂದ್ರಿತ ಬಾರ್ಗಳು, ಪ್ರೀಮಿಯಂ ಲಿಕರ್ ರೀಟೇಲ್ ಮತ್ತು ಮುಂಬೈ, ಹೈದರಾಬಾದ್, ಪುಣೆ ಹಾಗೂ ಟಿಯರ್ 3 ನಗರಗಳಲ್ಲಿ ವಿಸ್ತರಣೆಯ ಮೂಲಕ ಭಾರತದ ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಹೊಸ ಚರಿತ್ರೆ ಬರೆಯುತ್ತಿದೆ. ಹೆಚ್ಚಿನ ಮಾಹಿತಿ: ವಿಳಾಸ: ಮೂರನೇ ಮಹಡಿ, ಸ್ವಾನ್, 323, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಸಹಕಾರ ನಗರ, ಬ್ಯಾಟರಾಯನಪುರ, ಬೆಂಗಳೂರು 560092. ಪಾಕಶೈಲಿ: ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಭಾರತೀಯ.
ನನ್ನ ಹೆಸರು ಸಂದೀಪ್ ಅಂತ. I am the cook. I handle the kitchen. So ಯಾಕೆ ಫುಡ್ ಅಂತ ಹೇಳಿದ್ರೆ, it is like our homely food. ಇವಾಗ ನಮ್ದು ನಿಮ್ದು ಮನೆ ಥರ, ಸೊ ಮನೆ ಊಟ. ಸೊ ಇದ್ರದ್ದು ರೆಸಿಪೀಸ್ ಎಲ್ಲ ಅಂತ ಹೇಳಿದ್ರೆ, Miss Saurabha, she is our boss, our wife.
And then she's an amazing cook. So ನಾವೆಲ್ಲರೂ ಸೇರ್ಕೊಂಡು ಮಾಡಿರೋ recipes. And all these recipes are from her mother's and grandmother's recipes. So it is passed down the generations. ಅದರಿಂದ it is like something, Yaake will be a place where you can come and have your homely food and amazing recipes with lots of flavors, with lots of varieties. So yes, everybody has to come down and try the food. It's really something you have to look out for.
Sir, it is only Indian foods or continental also?
It is regional food, madam. Mostly it is Karnataka food, ನಮ್ food. ಅದಾದ್ಮೇಲೆ there are bits and pieces from a bit from Kerala and then Chettinadu as well. It is a representation of the South, but predominantly I would say it's Karnataka food.
Okay. Apart
Hmm? Price of menu is something that will surprise you very well. It is very pocket friendly. At the same time, the value is amazing. As I said, the pricing is very, very good.
ನಮಸ್ಕಾರ ಸ್ನೇಹಿತರೆ. First thing, I want to welcome everyone, all the media people who have come here. Okay, my name is Ravi. I'm the manager for Yaake. ಯಾಕೆ ಅಂದರೆ it's a friendly feel bar, ಅಂದರೆ ಎಲ್ಲರಿಗೂ ಇರೋ bar. So we are open for everyone. So
Sir, already ಇಲ್ಲಿ ಇವತ್ತಿನ ದಿವಸ ಫಸ್ಟ್ ಡೇ ಇದು opening. So 100 members crowd ಸೇರಿದ್ದಾರೆ. How it is possible and what are the attractive promotion?
As I said, today we have more than 100, in fact. So we are doing some offers. We are trying, see, menu ಅನ್ನೋದು ಬಂದ್ಬಿಟ್ಟು ಪಾಕೆಟ್ ಫ್ರೆಂಡ್ಲಿ ಆಗಿಟ್ಟಿದ್ದೀವಿ. This is for the work class. Okay, so ಈ ದಿನ ಇರೋ ಟ್ರಾಫಿಕಲ್ಲಿ ಏನೋ lot of people are not heading home straight. They have to stand in the traffic for at least 2 to 3 hours. So ಅದರಿಂದ ಯಾಕೆ ಬಂದಿದೆ. So before you could head home, you can just relax at Yaake, listen to some retro music. So theme is also retro ಥೀಮಲ್ಲಿ ಕೊಟ್ಟಿದ್ದೀವಿ. ನಮ್ಮ ಹಳೆ 80s, 90s bar ಹೇಗಿದೆ, ಆ ಥರ ಥೀಮಲ್ಲಿದೆ.
You have any offers for the grand opening?
Grand opening, that is from 7ನೇ ತಾರೀಕಿಂದ 15ನೇ ತಾರೀಕುವರೆಗೆ ನಾವು ₹99, that is on your food and liquor. ಎರಡರಲ್ಲೂ ನಾವು ₹99, you can choose it.